ನಮಸ್ಕಾರ gamers, welcome back to another video for solo versus squad video. So ಬರ್ರಿ ಗೈಸ್, ಇವತ್ತಿನ ವಿಡಿಯೋ solo vs squad ಆಗತೈತ್ರಿ. Let ಇಲ್ಲಿ ಇಳ್ತಾ ಇಳ್ತಾ ಬಿಸಾನು. ಓ ಪೂರ ಸ್ಕ್ವಾಡ್ ಒಬ್ಬೊಬ್ಬೊಬ್ಬೊಬ್ಬ ಸತ್ತ ಹೊಕ್ಕೇನ ಇಲ್ಲಿ. ಯಪ್ಪ ಗನ್ ಗಿನ್ ಸಿಕ್ಕ್ರೆ ಏನು ಮಾರ್ರೆ, ಚಡ್ಡಿನ ಹರಿತಾರ. ಇವನ್ ಆಫ್ಲೈನ್ ಕಾಕ ನಮಸ್ತೆ, ಜೈ ಹಿಂದ್ ಭಾರತ ಬಂದಾತ. ಹಾಂ ಇವ್ ಯಪ್ಪ ಬಾಜು ಇನ್ನೊಬ್ಬ ಹೋಗು. ಏ ಇವಿಲ್ ಡ್ಯಾಡ್ ಅಂತ ಇವ್ ಯಾರು? ಏ ಕಾಕ ಸಾಯಿ ನಿಮ್ಮ ಅವ್ನು ಹೋಗು. ಬುಲೆಟ್ಸ್ ಇಲ್ಲ, ಬುಲೆಟ್ ಸಿಕ್ತ್ ಬರ್ರಿ, let's go. ಪೂರ ತಗೋತೇನೆ ತಡ್ರಿಪ್ಪ, ಒಂದು ಕಿಲ್ ಚೂರಿ ಆಗ್ಬಾರ್ದು ಅವನು. ಯಪ್ಪ ಬಾರು ಮರ್ಯಾ ಕಿಲ್ ಬರ್ರಿ ನಿಮ್ಮವ್ರ.
Double takedown.
ಬಾ ಇವಿಲ್ ಡ್ಯಾಡ್ ಎಂತ ಎಂತ ಪ್ಲೇಯರ್ ಬಂದಾರ್ರಿ. ಗೂಗಲ್ ಡಾಟ್ ಅಬ್ಬಾ ಬಾ ಏನಿದೆ?
Takedown. Quadra takedown.
ಹಾಂ let's go guys. ಇಲ್ಲಿ ನಮ್ದು 4 ಕಿಲ್ ಆಗೈತ್ರಿ. ಇದ ಮಾತೀಗ ಮುಂದೊಬ್ಬ ಎನಿಮಿ ಅದಾನ. ವೇಟ್ ಮಾಡಿ ವೇಟ್ ಮಾಡ್ಕಕ್ಕ ಬರ್ತೇನೆ. ಬುಲೆಟ್ಸ್ ಇಲ್ಲ ಸರ್, ಬುಲೆಟ್ಸ್ ಕಲೆಕ್ಟ್ ಮಾಡ್ಕೊಂಡ್ ಬರ್ತೇನೆ. ಹಾಂ ಬರ್ರಿ, ಇಲ್ಲಿ ಮ್ಯಾಕ್ಸ್ 7 ಸಿಗ್ತಾವ ಒಪ್ಪಿ. ಹಾಂ ಏನು ಮಾಡೋಣ್ರಿ ಗೈಸ್ ಇವತ್ತು? ಬಾ ಬಾ ಕಾಕ ನೀ ಬಾರು, ಇಲ್ಲೇ ಅದೇನು ಬಾನ. ಹಾಂ ನೀ ನೋಡಿ ನೋಡಿ ಹಿಂಗೆ ಹೋಗ್ಬೇಡ, ನನಗೆ ನಾಚಿಕೆ ಬರ್ತೈತೆ ಮತ್ತೆ. ಹಾಂ ಯಾಕಡೆ ಇದ್ದೀ ಬಂದು ಬಿಡು. ಹಾಂ ಸೊ ಗೈಸ್, ಇನ್ನೂ ತನಕ ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಬರ್ರಿ ಗೈಸ್. ಇಲ್ಲಿ ನಾವು ಬುಲೆಟ್ಸ್ ತೊಗೊಳ್ಳೋಣ, ಇಲ್ಲಿ ಇದು ತೊಗೊಂಡ್ಬರ್ರಿ ಥಾಮ್ಸನ್ ಬಟ್ಟೆಲಿ. ನಮ್ಗೆ ಶಾರ್ಟ್ ಗನ್ ಬ್ಯಾಡ್ರಿ. ಹಾಂ ಶಾರ್ಟ್ ಗನ್ ಉಪಯೋಗ ಇಲ್ಲ ಅದು. ಅದ್ರಾಗ ಮ್ಯಾಕ್ಸ್ 7 ಅಂತೂ ಬ್ಯಾಡ ಬ್ಯಾಡ ನಮಗೆ. ಹಾಂ ಈ ಕಾಕ ನೋಡ, ಅಕ್ಕ ಕಾಯನ್ ಕಾಕ ಅವ್ನ ತಲೆ ಅವ್ನು ಚಡ್ಡಿ ಹರಿತಂತಡಿ. ಅವ್ನು AKM ತೊಗೊಂಡು ಆಡುಂತಡ್ರಿ ಇವತ್ತು. ಇವತ್ತಿನ ಗೇಮ್ ಪ್ಲೇ ಮತ್ತೊಮ್ಮೆ AKM ಜೊತೆ ಆಡೋಣ. Okay let's go guys. ಇಲ್ಲಿ ನೋಡ್ಬೋದು ನಮ್ದು P90 ಐತಿ. P90 challenge already ಮಾಡಿವಿ ಗೈಸ್. ಗೇಮ್ ಹಾಕಿರ್ಬೇಕು ನಾ ವಿಡಿಯೋ ನೋಡಿದ್ದು. ಸೊ ಪಡಪಟ ಅದಕ್ಕೂ ಹೋಗಿ ವಿಡಿಯೋ ನೋಡಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋರಿ ಗೈಸ್. ಪಡ ಪಡ. ಹಾಂ 10K ಲಗು ಮುಟ್ಬೇಕ್ರಿ. ಹಾಂ ಈ ಕಡೆ ಎನಿಮಿದ್ದ ಈ ಕಡೆ ಹೊಡಿಯೋದು ಯೋ ಕಾಕ. ಹಾಂ ಇಲ್ಲಿ ಬರೀ 4 ಕಿಲ್ಲ ಆತು, 1 ಕಿಲ್ ಆಗತ್ತಿಲ್ಲ ಮತ್ತು. ಹಾಂ 4ರ ಮೇಲೆ ಹೊಂಟಿಲ್ಲ. ಹಾಂ what is this? ಹಾಂ ಯಪ್ಪ ಎನಿಮಿ ಎಲ್ಲದಿರು ಕಾಕಾ ಕೊಡ್ರಿ. ವಾ ಯಪ್ಪ ಯಪ್ಪ ತಡಿಲಿ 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 ಪಾ, ಏನು ಬರ್ತೇನೆ ಈಗ ಬರ್ತೀವಿ. ಓ ಅಣ್ಣ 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 ಅಯ್ಯೋ ಅಣ್ಣ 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 ಅವ್ವ ಅಣ್ಣ ಯವ್ವ ಅಣ್ಣ ಯವ್ವ ಅಣ್ಣ ಅಣ್ಣ ಏ ಏ ಹಾಕ್ಲಿ ಭಾಡ್ಯಾನ್ಗೆ ನೀವು ಕಿಲ್ ತಗೋತೇನೆ ತಡಿ. ಅವನು ಟೀಮೇಟ್ ಬಂದವ. ಯಪ್ಪ ಕಿಲ್ ತಾಯಿ ನಿಮ್ಮ ಅವನು. ಅವ್ವ god Anand, what is this? ಜಾಡ್ ಮಾಡಿಬಿಟ್ಟಲ್ಲ ಗಾಡ. ಯಪ್ಪ MP40 ಸತ್ಯವೋ ಕಾಕಾ ಸತ್ಯನ MP40 ಕಿ ಜಿಂದಾಬಾದ್ ಅಂತಾನವ. ಹಾಂ ಎಲ್ಲದಿಲೇ ಇಲ್ಲೇ ಇದ್ದಲ್ಲೋ ಮರೆ. ಅವ್ವ ಯವ್ವ ಏ 72 ಹೆಡ್. ಏ ಕಾಕಾ ನಿಮ್ಮ ಅವನು VDX gaming bye bye guys. ಹಾಂ ಬೆಳಗ್ಗೆಲಿ 6 ಕಿಲ್ ಆಗೈತಿ. ಗಾಡ್ ಗಾಡ್ ಅಂತ ಒಂದು ಸ್ಕ್ವಾಡ್ ಬಂದೈತ್ರಿ ಗೈಸ್, ಡೇಂಜರ್ ಸ್ಕ್ವಾಡ್ ಬಂದೈತ್ರಿ ಅದ್ರ ಅವನು. ಏನು ಆಕೈತಿ ನೋಡೋಣ ಬರ್ರಿ. ಇಲ್ಲಿ ಸ್ಕ್ವಾಡ್ ಚಲೋ ಚಲೋ ತೊಗೊಂಡಿನಿ. ಮುಂದೆ ಎನಿಮಿ ಫೈಟ್ ಮಾಡತ್ತಾರ ಕಾಕ ಕೊಡ್ರಿ, ನನಗೆ ಬಿಟ್ಟು ಮಾಡ್ತೀರನ್ನೋ ನಿಮ್ಮವ್ರು ಹಿಂಗೆ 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 ಬಿಡುದಿಲ್ಲ. ಬರ್ರಿ MP ಬಟ್ಟೆ ಪಾಸ್ AKM ಏನಾಕೈತಿ ನೋಡೋಣ ಬರ್ರಿ. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಿ ಗೈಸ್. ಓ ಏ ಹುಲಿ ಏನು ಮಾಡಾಕತ್ತೀವಪ್ಪ ಹುಲಿ? ಟಾಕ್ಸಿಕ್ ಅಲ್ಲಿ ಇಲ್ಲಿ ಟಾಕ್ಸಿಕ್. ಹಾಂ ಟಾಕ್ಸಿಕ್ ಪಿಕ್ಚರ್ ನೋಡಿ ಬರ್ತೀನಿ ನೀವು ಹಂಗೇನು ಮಗನ. ಹಾಂ ಇನ್ನೂ ಬಂದಿಲ್ಲ ಬಿಟ್ಟಲ್ಲ ಆಲ್ರೆಡಿ ಅಣ್ಣ ಟಾಕ್ಸಿಕ್ ಆಗಿಬಿಟ್ಟಾನ ಇಲ್ಲಿ. ಹಾಂ ಬರ್ರಿ ಗೈಸ್, ಈ ಕಡೆ ಯಾರು ಶೂಟ್ ಮಾಡಿದ? ಓ ಏನು ಈ ನಮನೆ ಕ್ಯಾರೆಕ್ಟರ್ ಸ್ಪೀಡ್ ಓಡಾಕತ್ತಿಲ್ಲ ಯಾಕಡೆ?
ಅಲ್ಲ ಇವನು ಅವನ ಮ್ಯಾಲ್ಗಿಲ್ಲ ಹತ್ತಾನೇನು? ಅಲ್ಲ ಇಲ್ಲದಾನೇನು ಅಕ್ಕ? ಏನು ಮಾಡಕತ್ತೀನಿ? ಎಷ್ಟು ಹೊಡಿಲಿ ಅವ್ವ ನಿನಗೆ ಸಾಯ್ಬಿ ಅವ್ವ ಇವತ್ತು. ಹಾಂ, ಬರ್ರಿ ಇಲ್ಲಿ ಅಗ್ಗ ಟೂ ಚಿಪ್ ಐತಿ, ಬಟ್ AKM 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 ಈ ಗೇಮ್ಲೆ AKMಲೇನ ಮಾಡೋಣ. ಬರ್ರಿ ಇಲ್ಲಿ 8 ಕಿಲ್ ಆಗೈತಿ. ಇಳ್ತಾ ಇಳ್ತಾ ಏನಿವೆಲ್ಲ ಥರ ನೋಡ್ಕೊಂಬರೋಣ ಬರ್ರಿ. ಒಳಗೆ ಬಂದು ಹಿಟ್ ಲಿಸ್ಟ್ ಮಾಡ್ಕೊಳ್ಳೋಣ ಏನ್ರಿ ಸುಮ್ಮನೆ? ತಡ್ರಿ ಪೈಲೆ ಬುಲೆಟ್ಸ್ ತೊಗೊಳ್ಳೋಣ. ಬುಲೆಟ್ಸ್ ಇಲ್ಲ ಅಂದ್ರೆ ಹೊಯ್ಕೊ ಬಡ್ಕೊ ಭಾಳ ಆಗ್ತೈತಿ. ಹಾಂ, ಗಾಡಿ ಆಲಿ ಇಲ್ಲಿ ಅಕ್ಕ ಎದಕ್ಕೆ ಬಂದಿ ಬೇ ಅಕ್ಕ? ನೀ ಸಾಯಕ್ಕೆ ಬಂದಿ ಇಲ್ಲಿ? ಹಾಂ, ನಿಮ್ಮ ಅವನ. ಹಾಂ, ಈ ಇಲ್ಲೊಬ್ಬ ಗಾಡಿ ತೊಗೊಂಡು ಈ ಕಡೆ ಓದಿವಲ್ಲ ಮರ್ಯಾ. ತಡಿ ರೂಪ, ಸಾಯಕ್ ಬಂದು ಸತ್ತು ಬಿಡಪ್ಪ, ನಮಗೂ ಕಿಲ್ ಸಿಗ್ತಾವ. ನೀ ಹಿಂಗೆ ಹೆದರಿ ಹುಚ್ಚಿ ಗಿಚ್ಚಿ ಹೊಯ್ಕೊಂಡು ಶಡ್ಡಾಗ ಹಿಂಗೆ ಮಾಡಿದ್ರೆ ಹೆಂಗೆ ಕಾಕ? ಹಾಂ, ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹಿಂಗೆ ಮಾಡ್ತಿದ್ದಿಲ್ಲ ನೀ. ಹಾಂ, ಎಲ್ಲಿ ಹೋದ ಇವ ಗಾಡಿ ತೊಗೊಂಡೆ? ಹಾಂ, ಅಯ್ಯ ಇವನವನು ಅಲ್ಲಿ ಇಲ್ಲಿ ಮ್ಯಾಲೆ ಯಾವಲ್ಲಿ ಅವ ಭಾಡನ್ಕ? ಹಾಂ, ಏ ಕಾಯ್ಕು ರೇ ಕಾಯ್ಕು. ಅಯ್ಯೋ ಇಷ್ಕಿ ಮಾಕ ಒಂದ ಬುಲೆಟ್ ಉಳ್ದ ಅಲ್ಲೋ ಮಾರಾಯ ಯಪ್ಪ, ಏನು ನಶೀಬು ಯಪ್ಪ. ಅದು ಮ್ಯಾಲೆ ಹದ್ದವ್ರಂತೂ ಏನು ಹೇಳಲಿಪ್ಪ, ನನಗಂತೂ ಬ್ಯಾಸರ ಆಗ್ಬಿಟ್ಟು ಮಾರ್ರೆ. ಪೀಕಿಗೆ ಇಳಿದು ವಜ್ಜೆ ಆಗ್ಬಿಟ್ಟೈತೆ ನನಗೆ. ಒಂದಿಲ್ಲ ಇಬ್ರು ಮ್ಯಾಲೆ ಹತ್ತಿ ಬಿಡ್ತಾರ, ಅವ್ರು ಹೊಡ್ಯಾಕೆ ಹೋದ್ರಿ ಇಲ್ಲಿ ಪೂರ ಮ್ಯಾಚ ಮುಗಿದು ಬಿಡ್ತೈತೆ ನಂದು. ಬರ್ರಿ ಗೈಸ್, ಇನ್ನು ಬೇರೆ ಕಡೆ ಹೋಗುದು ಚಲೋ. ನಾ ಅಂತೂ ಇವಂಗ ಬಿಡುದಿಲ್ಲ ತಮ್ಮ, ನಿನಗೆ ಹೊಡೆದ ಹೋಗವನ ಎಲ್ಲಿ ಹೋದ್ರು. ಆ ಬ್ಯಾರೆಯವ್ರಿಗೆ ಏನು ಹೊಡಿತಿ, ಈ ಕಡೆ ನೋಡು. ಅಲ್ಲೋ ಇವನು ಎಟ್ರ ಬೆಸ್ಟ್ ಐತಿ ಮಾರ್ರೆ ನಿನಗೆ. ಅವಾಗೂ ಹೊಡೆದೆ ಈಗೂ ಹೊಡೆದೆ, ಬಟ್ ಇಲ್ಲಿ ಒಬ್ಬ ಕಿಲ್ ಚೋರಿ ಮಾಡ್ಕೊಂಡಾರಿ ಭಾಡ್ಯಾನ್ ಕವ ಇದೊಂದು ಶರ್ಟ್. ಇಲ್ಲಿ ನೋಡ್ಬೋದು, ಗಾಡಿ ಮೇಲೆ ಬಂದಿತ್ತವ, ಅವಂಗ ಹೊಡೆದಾರಿ. ಅವಂದು ನಾ ತೊಗೊಂಡೆ, ಇವಂಗ ನಾ ಹೊಡೆದೆ. ಇಲ್ಲೊಬ್ಬ ಎನಿಮಿ ಅಲ್ಲಿ ಇಲ್ಲಿ ಇಲ್ಲಿ ಒಂದ ಬುಲೆಟ್ ಅಕ್ಕ. ಯವ್ವಾ ಏನು ಡೇಂಜರ್ ಅದಿ ಬೇವ, ನೀ ತಪ್ಪಸ್ಕೊಂಡ್ ಬಿಟ್ಟೆ ಬೇ ಅಕ್ಕ. ತಡಿದೀನಿ ನೀನು, ಹಿಂಗ ಆಗುದಿಲ್ಲ ಇದು. ಎಲ್ಲದಿ ಬೇ? ಹಾಂ, ಅಲ್ಲ ಇಷ್ಕಿಮ್ಮ ಕೈ ಕಡೆ ಹೋದು, ಈ ಕಡೆ ಹೋದ್ಲಿ ಓಡಿ. ಹಾ ಹೌದು ಹುಲಿಯಾ ಏನಿದೆ ಮತ್ತು ನಿಮ್ಮ ಅವನು ಬಂದ್ಲೆ. ಈಕಿ ಯಾಕ್ಲಿ, ಈಕಿ ಯಾವಕಿಲಿ ಮರ ಈಕಿ? ಹಾಂ, ಬರ್ತಾಳ ಬರ್ತಾಳ ನನ್ನ ಕೈ ಸಾಯ್ತಾಳ ಸಾಯ್ತಾಳ. ಹಾಂ, ಬರ್ರಿ ಗೈಸ್, 11 ಕಿಲ್ ನಮ್ದು ಪೀಕಿನಾಗ ಆಗೈತಿ. Let's go ಮುಂದೆ ಎನಿಮಿ ಎಲ್ಲದಾರ ನೋಡ್ಕೊಂಬರೋಣ ಬರ್ರಿ. ಸೊ ಗೈಸ್, ಹಿಟ್ ಲಿಸ್ಟ್ ಮಾಡ್ಕೊಂಡು ಇಲ್ಲಿಂತ್ರ ಹೊಂಟೇನ್ರಿ. ಬಟ್ ಹಿಟ್ ಲಿಸ್ಟ್ ಅವ ನನಗ ಬೆನ್ ಹತ್ತೇನ್ರಿ. ಹಾಂ, ಅಲ್ಲ ಇವನು ಬಾ ಬಾ ಬಾ, ಇಟ್ ಲಗು ಹೆಂಗೆ ಬಂದ್ವಿ? ಅದು ಇದು ಹಿಡ್ಕೊಂಡ್ ಬಂದೇನಿ. ಅಲ್ಲ ಇವನು 4 ಲೆವೆಲ್ ಬೆಸ್ಟ್ ಐತಿ ನೋ ಮರ ಇವಂಗ. ಆ ಗೋನೋ ಮ್ಯಾಕ್ ತವೇನು? ಹಾಲ ಅಲ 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 ಅಲ. ಹಾಂ ಹಾಂ, ಮ್ಯಾಕ್ ತವೇನು ತೊಗೊಂಬಂದ್ರು ಹೊಡ್ಯಾಕಾಗ್ಲಿಲ್ಲ ಅಣ್ಣ ನಿನಗೆ. ಎಂತ ತೂ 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 ಅದೇವ ಮಾರ್ರೆ. ಹಾಂ, ಏನು ಕಾಕ ನೀ? ಹಾಂ, ಏ ಎಲ್ಲೋತು ನಂದು MP40? ಅಲ್ಲ ಇಷ್ಕಿ ಮಾಕ ಈ ಕಡೆ ಹೋದು ಯಪ್ಪ ದೇವ್ರ, ಎಲ್ಲೂ ಇಷ್ಕಿ ಎಲ್ಲಿ ಹೋತು? ಏ MP40. ಹಾಂ, ಸಿಕ್ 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 ಬರ್ರಿ, let's go. 12ನೇ ಕಿಲ್. ಸೊ ಗೈಸ್, ಹೋಗು ಕೂಡ್ಲೇ ಇಲ್ಲೊಬ್ಬ ಯಾವ ರಿವೈವ್ ಮಾಡಕತ್ತಾನ್ರಿ ಪಾ, ಬಿಟ್ರೆ ಆಗುದಿಲ್ರಿ. ರಿವೈವ್ ಮಾಡಿದ ಹಗ್ಗವನು ರಿವೈವ್ ಮಾಡಿದಿ ಕಾಕ. ಬಾ ಬಾ, ನನ್ನ ಕಡೆನ ಬರತಿ. ಹಾಂ, ನನ್ನ ಕಡೆನ ಬರತಿ ಅಲ್ಲೋ ಕಾಕ, ನಾ ಇಲ್ಲದೇನದು ಗೊತ್ತಾತೇನ? ಇನ್ನು ಬಂತು ನಿಂದು ಸಾಯೋದ್ ಪರಿಸ್ಥಿತಿ ಅಂತ ಇಲ್ಲೇ ಬಂದೇನ ಸೀದಾ. ಅಲಾ ಇಷ್ಕಿ ಮಾಕ ಇಬ್ಬಿಬ್ರು ಬಾ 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 ಬಾ, ಹಾ ಹಾ ಬಾ ಬಾ. ಹಾಂ, ಏನಿದೆ ಇನ್ನೊಂದ್ರಿ ಗೈಸ್, ಟೈಟಲ್ ನೋಡಿ ಗೊತ್ತಾಗಿರ್ಬೇಕು ಅಲ್ಲ, ಇವನು ಇಲ್ಲೇ ಇಳಿದ ಮತ್ತು ನಾನು ಈ ಕಡೆನೇ ಇಳಿತಿಯಲ್ಲೇ. ಏ ಹಾಂ ಏ ಏನ್ಲಿ ನೀವು ಎಲ್ಲಿಂದ್ರ ಕುಡಿರ್ಲಿ, ನಿಮ್ಮವ್ರ ಹೊಟ್ಟಿಗೆ ಅನ್ನೋದ್ ಸಗಣಿ ತಿಂತಿರ್ಲಿ. ಇನ್ನೊಬ್ಬ ಒಳಗೆ ಕುಡ್ಯಾನ್ರಿ. ಹಾಂ, ಡಬಲ್ ವ್ಯಾಕ್ಟರ್ ಇಳಿದು ಕೂಡಲೇ ಡಬಲ್ ವ್ಯಾಕ್ಟರ್ ತೊಗೊಂಡನ ಹುಲಿ. ಬರ್ರಿ ಗೈಸ್, ಒಳಗೆ ಇನ್ನೊಬ್ಬ ಅದಾನ್ರಿ. ಆ ಮ್ಯಾಲ ಅದಾನ ಈ ಕಡೆ ಅದಾನೋ ಮರೆ. ಅವಾಗ ನೋಡ್ಕೊಂಡ್ ಬರ್ಬೇಕು ತಡ್ರಿ ಗೈಸ್. ಅಲ್ಲ ಇಷ್ಕಿ ಮಕ ಎಲ್ಲ ಹೋದ ಅಲ್ಲಿ ಅವ ಎಕಡೆ ಇದಿಲ್ಲಿ. ಏ ಯಪ್ಪ ಲೂಟು, ಓಹೋ ಯಾರಿಗೆ ಹೊಡ್ಯಾತಿ, ಯಾರಿಗೆ ಹೊಡ್ಯಾತಿ, ನನಗೆ ಹೊಡಿ, ಗಾಡಿಗೆ ಹೊಡಿತೀಯಲ್ಲ. ಬಾಡ್ಕೋ ಇದೊಂದು ಗಾಡಿಗೇನು ಹೊಡಿತಿ? ಮಂದಿ ಕಿಲ್ ಮಾಡಕತ್ರ ಜಾಸ್ತಿ ಹೊಟ್ಟೆ ಉರ್ಕೋಬೇಡ ಹಂಗೆ. ನಾವು ಬರ್ರಿ ಗೈಸ್, ಭಾರಿ ವೈರಲ್ ಆಗತೈತ್ರಿ ಮೋಟಿವೇಶನ್ ಅದ ಹುಡುಗ ಹೇಳಿದ್ದು ಏನು ಖತರ್ನಾಕ್ ವೈರಲ್. ಬಟ್ ಎನಿಮಿ ಅಲ್ಲ ಇಷ್ಕಿ ಇಲ್ಲೇ ಎಟ್ಟು ಕಿಲ್ ಆಗತ್ತಾವು ಮತ್ತು ನಿಮ್ಮ ಅವನ ನಾವು ಅಕ್ಕ ಎಲ್ಲಿ ಕುಡಿಯಾಳು ಮಾರ್ರೆ, ಬರ್ತಾಳ ಬರ್ತಾಳ ನನ್ನ ಕೈಯಾಗಿಂತ ಸಾಯ್ತಾಳ ಸಾಯ್ತಾಳ. ಹಾಂ, 16 ಕಿಲ್ ಆತು ಲೋಪ ನೋಡ್ತಾ ನೋಡ್ತಾ ಇಷ್ಕಿ ಮಾಕ. ಬರ್ರಿ ಇಲ್ಲಿ. ಹಾಂ, ಎಲ್ಲದಿರಿ ಇನ್ನೂ ಎನಿಮಿ? ಹಾಂ, ಬರ್ರಿ ಬರ್ರಿ, ಹಂಗ ಬರ್ತಿರ್ರಿ ಅಟ್ಟರು. ರೀ ಗೈಸ್, ಇಲ್ಲಿ ಡ್ರಾಪ್ ಲೂಟ್ ಹೊಡ್ಕೊಂಡು AWM ತೊಗೊಂಬನ್ನಿ. ಬಟ್ ಎನಿಮಿ ಅಲ ಇಷ್ಕಿ ಮಾಕ ಲೂಟ್ ಹೊಡಿತಿ. ಹಾಂ, ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಬರ್ರಿ ಗೈಸ್, ಇಲ್ಲೇ ಪೂರ್ ಫಸ್ಟ್ ಕಿಲ್ ನಮ್ದು AWM head shot. But ಪಾ ಯಪ್ಪ ಟ್ರೋಜನ್ ನಿಮ್ಮವನು ಒಗ್ಗೋನವ್ನು ಇಬ್ಬಿಬ್ರು ಅಷ್ಟಿ ಮಾಕ ನನ್ ಕಿಲ್ ತಗೊಂಡು ಓಡ್ರು ನಿಮ್ಮವ್ರ. ಓಡು ಕಾಕ ಸಾಯ್ತು ನೋ ಮರ್ಯಾನ ಇಲ್ಲಿ ಯಪ್ಪ ಕೊಂದಿಗಿದ್ದಾರು ಮರ್ಯ ಅವ್ರು. ಹಾಂ, ಹೆಣನ ಹೊರ್ತಾರ. ಬಟ್ ನಾ ಹಿಂಗೆ ಹೋಗೋ ಅಲ್ಲ, ನಾ ತಲಿ ಕೆಡ್ಸಾವ. ಹೋಗ್ರಿ ಅಲ್ಲೇ ಹೋಗ್ರಿ. ಹಾಂ, ಅಲ್ಲಿಂದ ಓಡಿದೆ ಹೋಗ್ರಿ. ನಾ ಸೀದಾ ಈಗ ಎಲ್ಲಿ ಹೋಕಾರ ಹೇಳ್ರಿ ಅವ್ರು ಅಲ್ಲಿ ಬುಲ್ಬುಲಿಯ ನೋಡ್ರಿ. ನಾ ಅಂದಿದ್ದಿಲ್ಲ, ಈ ಕಾಕಾಗಳು ಅವಕಾಶ ಗೊತ್ತೈತಿ ನನಗೆ ನೋಡ್ರಿ ಇಲ್ಲಿ. ಏ ಗೊತ್ತು ಕಾಕ, ಗೊತ್ತು ಕಾಕ. ಅಲ್ಲ ಇವನು ಮಿಸ್ ಯಾಕಾಗತೈತಿ ಇದು. ಹಾಂ, ಅಲ್ಲೇ ಹೋಗುಂಬರ್ರಿ. ಎರಡು ಕಿಲ್ ಅದಾವ್ರಿ, ಇಬ್ರು ಜನ ಅದಾರ. ಮಷ್ಕಿರಿ ಏನ ಹೊಡಿಯೋದು ಹೊಡಿಯೋದವ್ರಿಗೆ ಬಿಡುವುದಂತೂ ಇಲ್ಲ. ಈ ಕಡೆ ಬರ್ತಾರ ಬರ್ರಿ ಅವ್ರು ಝೋನ್ಯಾಗಿಂತ ಈ ಕಡೆ ಬರಬೇಕ. ಬೇರೆಯವರ ಯಶಸ್ಸು ನೋಡಿ ಅಳ್ಳಬೇಡ,
Yeah.
ಪ್ರಯತ್ನ ಮಾಡು. ಏನಾಯ್ತಲ್ಲ, ಪ್ರಯತ್ನ ಮಾಡು. ಅಲ ಇಷ್ಕಿ ಮಾಕ ಮತ್ತು ರಿವಾಯ್ ಮಾಡಕ್ ಹೊಂಟ. ಗೋ ಇಷ್ಕಿ ಭೇಷ್ಕಿ ತಗೋ ಪೂರ ಇಟ್ಸೋಡ್ ರೈಟ್ ಸ್ಟಾರ್ ಒಂದ್ ಚಡ್ಡಿ ಕಾಕ. ಅಲ ಇಷ್ಕಿ ರಿವಾಯ್ ಮಾಡೋದು ಬಿಟ್ಟು ಏನು ಮಾಡಾಕತಿ ಈ ಕಡೆ? ಈ ಕಡೆ ಕಾಯ್ ಕರ್ಲೆಗೆ ಭಾಡ್ಯಾನಿಗೆ ಏನು ಮಾಡಾಕತ್ತಿಲ್ಲ. OP team wipeout, let's go. ಇಲ್ಲ 19 ಕಿಲ್. ಹಾಂ, ಎಲ್ಲಿದ್ದೀರಿ ನಾ ಈಗ? ಹಾಂ, ಇಲ್ಲಿ ಹುಡುಗ ಅಲ ಇಷ್ಕಿ ಏ ಮಾತಾಡಕ್ ಕೊಡ್ರಿ ನನಗೆ, ಮುಂದೆ ಮುಂದೆ ಸಿಗಾಕತ್ತಿರಲ್ಲಿ. ಏ ಭಾಡ್ಯಾನ್ಕೆ ಹಾಂ ಸ್ವಲ್ಪ ಮಾತಾಡಕ್ ಕೊಡ್ಲಿ ಸಬ್ಸ್ಕ್ರೈಬರ್ ಜೋಡಿ. ಒಗ್ಗೋ ನಾವು ಇಬ್ಬಿಬ್ರು ಎನಿಮೆ ಕಾಣ್ರಲ್ಲೋ ನನಗೆ. ಆ ವೇಟ್ ಮಾಡ್ಕೊಂಡು ನಿಂತಾನ ಕಾಕ, ಆ ವೇಟ್ ಮಾಡ್ಕೊಂಡು ನಿಂತಿ. ಅಲ ಇಷ್ಕಿ ಬಾ ಇಷ್ಕಿ ಆಕ ಎಕ್ಕಡಿಲಿ ತಡ್ರಿಲಿ ತಡಿರ್ಲಿ ಯಪ್ಪ ಯಾ ನಮನೆ ಹೊಡ್ಯಾಕತ್ತಿರ್ಲಿ ತಡಿರ್ಲಿ. ಏ ಇವಂತೂ ಈ ಕಡೆ ನಿಂತಾನ, ಅವಂತೂ ಆ ಕಡೆ ನಿಂತಾನ. ಏ ಏನ್ಲಿ ಏನು ಮಾಡಾಕತ್ತಿರ್ಲಿ ಬಾಡ್ಕೋಗೊಳ್ರಿ. ಏ ಇವಂತೂ ಈ ಕಡೆ ನಿಂತ್ರ ಹೊಡ್ಯಾತಾನ. ಬಟ್ ಇವ್ ಸಾಯ್ತಾನ್ರಿ, ಇವ್ ಸಾಯ್ತಾನ್ರಿ. ಬಟ್ ಅವ್ರೇನು ಅಯ್ಯೋ ಅವ್ನು ಕಿಲ್ ಚೋರಿ ಗೋಡನ ನಿಮ್ಮ ಅವನ ಅಜ್ಜಿ ಪಿಂಡ ತಗಡ್ ತಂಗಿ ನಿನ್ನೊಂದು ಬಾಯಾಗ ಸಗಣಿ ಹಾಕ ನಿನಗೆ ಎಷ್ಟು ಸಲ ಹೊಡಿಲಿಲ್ಲ ಮತ್ತು ನಂದು ಕಿಲ್ ಚೋರಿ ಮಾಡಿದೆ ಅಲ್ಲಿ. ಏ ಹಾಂ, ನಿನಗಂತೂ ಬಿಡುದಿಲ್ಲ ಕಾಕ, ನಾ ನಿನ್ನ ಬಿಡುದಿಲ್ಲ ಹಂಗೆ. ಹಾಂ, ಸೊ ಬರ್ರಿ ಗೈಸ್, ಇನ್ನೂ 5 ಮೆಂಬರ್ಸ್ ಅದಾರ.
ಅದೊಂದು ಡೈಲಾಗ್ ಹೇಳಿ ಈ ಮ್ಯಾಚ್ ಬುಯಾ ಮಾಡೋಣ. ಬಟ್ ಇಲ್ಲಿ ಅವನು ಮ್ಯಾಚ್ ಬುಯಾ ಮಾಡಕ್ಕೆ ಕೊಡಾತಿಲ್ರಿ ನನಗೆ. ರಶ್ ಆತ್ರಿ ಗೈಸ್, ನನ್ನ ಮ್ಯಾಲೆ ರಶ್ ಆತ್ರಿ. ಇವ್ರಿಗೆ ಏನಾಗೈತೆ ಗೊತ್ತೇನ್ರಿ? ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಅಯ್ಯೋ ಸತ್ಯನ ಇಲ್ಲಿ. ಇನ್ನು ನಾನು ಸಾಯ್ತೀನಿ ತಗೋರಿ ಕಾಕ. ಗಾಡ್ ಆನಂದ, ನಿನಗೆ ಹೆಂಗೆ ಹೊಡಿಬೇಕ್ಲಿ ನಿನ್ನ ನವನ? ನನಗೆ ಕಿಲ್ ಎಲ್ಲ ಚೋರಿ ಮಾಡಿದೆ ಅಲ್ಲಿ ಬಾಡ್ಕೋ. ಯವ್ವಾ ಹೋದ್ನೋ ಹೋದ್ನೋ ಕಾಕ. ಏ ಕಿಲ್ದಿರಿ ಆನೆ, ನಿಮ್ಮ ಅಜ್ಜಿ ಪಿಂಡ ಕಿಲ್ ಕೊಟ್ಟಿ ಉಳಿತಿ ಮಗನ. ಕಿಲ್ ಸಾಯ್ ಬಾಡ್ಯಾನಿಗೆ ಮತ್ತೆ ಯಾರು ರಿವೈವ್ ಹಾಕಾರ ನಿನಗೆ? ಹೊಟ್ಟಿಗೆ ಅನ್ನ ತಿಂದಿ ಸಗಣಿ ತಿಂತಿ, ಮತ್ತೆ ರಿವೈವ್ ಮಾಡಿ ನಾ ನನಗೆ ಹೊಡ್ಯಾವ ನೀ. ತಲೆ ನೋಡಿತೆ, ತಡೀಲಿ ತಡೀಲಿ ತಡೀಲಿ, ಝೋನ್ಯಾಗ ಹೋಗಾಕ ಕೂಡ್ಲಿ, ತಡೀಲಿ ಬಾಡ್ಯಾನಿಗೆ ತಡೀಲಿ. ಹಾಂ, ಬರ್ರೇ ಬೇರೆಯವರ ಯಶಸ್ಸು ನೋಡಿ ಅಳ್ತಿಯಲ್ಲಲ್ಲಿ ಬಾಡ್ಕೋ. ಹಾಂ ಹಾಂ, ಯಶಸ್ಸು ಬೇಕಂದ್ರ ಕಷ್ಟಪಡಲಿ. ಮಂದಿ ನಗ್ತಾರ, ಮಂದಿ ನಗ್ತಾರ. ಏನಾಯ್ತು ರೀ ಅದೇ ನನಗೆ ಬಾಯಾಗ ಬರತ್ತಿಲ್ಲ. ಅವ್ನು ಕಮೆಂಟ್ ಮಾಡಿರಿ ನನಗದ ಏನಾಯ್ತು? ಪಾಪ ಮನುಷ್ಯ ಟ್ರಕ್ ತೊಗೊಂಬಂದಿಲ್ಲ ಕಾಕ. ಹಗ್ಗ ಅವ್ನು ಎಬಿಸ್ ಬಿಡ. ಹಾಂ, ಎಬಿಸ್ ಹಾಕಿ ಬಿಡ. ಹಾಂ, ಅವ್ನು ಹಾಕಿ ಬಿಡ. ಅವ್ನು ಯಾರು ಅದಾನ ನೋಡೋ ಅಲ್ಲಿ. ಅಯ್ಯೋ ಹೆಡ್ ಕಾಣತ್, ಹೆಡ್ ಕಾಣತ್, ಹೆಡ್ ಹೆಡ್ ಅಲ್ಲ ಇಷ್ಕಿ ಹೆಡ್ ಮೇಲೆ ಇಟ್ಟರು ಹೆಡ್ ಬಿಡುದಿಲ್ಲ. ಇದೆಂತ ಅಲ್ಲಿ ದೈ AWM ಹಗ್ಗ ಇಷ್ಕಿ ಬೇಷ್ಕಿ ಅಷ್ಕಿ ಇಷ್ಕಿ. ಏ ಹೊಡಿಲಿ, ಗಾಡಿನೂ ಹೊಡ್ಯಾಕತ್ತಿ ಲೋಕ. ಅವಂತೂ ಓಡೇ ಹೋದ. ಏ ಕಕ್ಕ, ಈ ಕಡೆ ಓಡಾಕತ್ತಿ? ಹಾಂ, ಶಾಣೆ ಹುಡುಗ, ಹಂಗೆ ಓಡ್ಬ್ಯಾಡ ಕಕ್ಕ. ಇನ್ನು ನಾನು ಝೋನಿಗೆ ಹೋಗ್ಬೇಕು ತಡ್ರಿ. ಇನ್ನು ನನಗೂ ಇವ್ ಹೇಳ್ತಾನೀಗ. ಈ ಕಡೆ ಒಬ್ಬ ಆ ಕಡೆ ಒಬ್ಬ ಅದಾನ, ಎಲ್ಲ ಒಂದೇ ಟೀಮ್ದವ್ರಿ ಇವ್ರೆ. ಹೊಟ್ಟಿಗೆ ಅನ್ನ ತಿನ್ನೋದಿಲ್ರಿ ಇವ್ರು, ಹೇಲ್ ತಿಂತಾರ್ರಿ. ಇನ್ನೂ 3 ಮೆಂಬರ್ಸ್ ಅದಾರ್ರಿ ಇಲ್ಲಿ. ಏನು ಭೂಯ ಮಾಡ್ಬೋದು ಇಲ್ಲೋ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಲ್ಲಿ ತನಕ ಬಂದಿರಂದ್ರೆ ಕಮೆಂಟ್ ಮಾಡಿಬಿಡ್ರಿ ಪಟ್ಟನ್. ಓಕೆ, ಇವ್ ಯಾರ್ರಿ ಇವ? ಇವ್ ಗಾಡ್ ಆನಂದಿಂದ ದೋಸ್ತ್ ನೋಡ್ರಿ, ಅವ ಚಡ್ಡಿ ದೋಸ್ತ್ ಇವ್. ಬರಬೇಕತ್ತಮ್ಮ ನೀ ನಿಮ್ಮ ಸ್ಕ್ವಾಡಿಗೆ ಹೊಡ್ಯಾವನ ತಗೋ. God Mohit, okay, team wipe out. ಇಲ್ಲೇ ಬರ್ರಿ ಗೈಸ್, ಲಾಸ್ಟ್ ಒಬ್ಬನೇ ಎನಿಮಿ. ಇವನು ಬೇರೆಯವರ ಯಶಸ್ಸು ನೋಡಿ ಅಳ್ತಾನ ನೋಡ್ರಿ. ಈಗ ನನ್ನ ಯಶಸ್ಸು ನೋಡಿ ಅಳ್ತಾನ್ರಿ ಇವ. ಈಗ ಬರೇ ನೋಡ್ತೀರಿ ಹಿಂಗೆ ಹೊಡಿತೇನ್ರಿ ಅವಂಗ, ಸತ್ತ ಹೋಗ್ಬೇಕ್ರಿ ಅವ ಬಾಡ್ಯಾನ್ ಕಾವ. ಇದೊಂದು ಎಲ್ಲದಿಲೆ? ಹಾಂ, ಎಲ್ಲದೀನಿ? ಬಾರು ಕಾಕ, ನೀ ಯಾಕಡೆ ಹೋದ್ರು ನಾನು ನಿನಗೆ ಬಿಡುದಿಲ್ಲ. ಓ ಇದ ಮನೆ ಆಗದಿ. ಹಾಂ ಹಾಂ ಹಾಂ, ಅಲ್ಲ ಇಷ್ಕಿ ಪೀಚೆ ದೇಖ್ರಿ ಕುತ್ರಿಯಾ. ಏ ಅಲ್ಲ, ಇವನು ಅವನು ನೋಡಿದ ಅಲ್ಲೂ. ನಾ ಹೇಳಿದ್ದೇನ್ರ ಕಿವಿ ಕೇಳಿಸ್ತೇನಪ್ಪ ನಿನಗೆ? ಹಾಂ, ತಗೋ ಹೆಡ್ ಶಾಟ್ ತಗೋ, ಹೆಡ್ ಶಾಟ್ ತಗೋ. ಏ ತಗೋಲೇ ಯಪ್ಪ, ರಶ್ ಮಾಡಿದಾರು ಮಾರಾಯ. ಯಪ್ಪೋ, ನಾವು ಒಂದ ಬುಲೆಟ್, ಒಂದ ಬುಲೆಟ್ ಅದ ನಾವು MP40 ಒಂದ ಬುಲೆಟ್ ಅವ್ರು ತಗೋ. ಅವ್ನು ಲೈನ್ ಮಾಡ್ಲಿ, ಅವನ ಸಾಯ್ತಾನಲ್ಲೋ. ಏ ಕಾಕ, ಹಂಗೆ ಮಾಡ್ಬೇಡಪ್ಪ, ಕಿಲ್ ಕೊಡು ಯಪ್ಪ. ಕಿಲ್ ಭಾಳ ಇಂಪಾರ್ಟೆಂಟ್ ನನಗೆ. ಹಾಂ, ಕಿಲ್ ಕೊಡ್ಬೇಕು ನೀ. ಅಲ್ಲ ಇಷ್ಕಿ ಹೋದ ಅಲ್ಲೋ ಅವ. ಇಲ್ಲಿ ಇಷ್ಕಿ ಅಲ್ಲೇ ಇಲ್ಲಿ ಬಿಟ್ಟ ಅದ ತಗೋ. ಏನು ಕಷ್ಟಪಟ್ಟಿಲ್ಲಾರ್ದಂಗೆ ಭುಯ್ಯ ತಗೊಳ್ಳೋದು ಅಂದ್ರೆ ನನ್ನ ಕಡೆ ಕಲೀರಿ. ಬರ್ರಿ ಗೈಸ್, ಇಲ್ಲಿ 21 ಕಿಲ್ ಜೋಡಿ 38+ ಆಗೈತ್ರಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಗೋದೇನೆ. ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಚಾಲೆಂಜಸ್ ವಿಡಿಯೋ ಮಾಡ್ತೇನೆ ರೀ ಗೈಸ್, ಬರ್ತಾವ video. So like share subscribe ಮಾಡ್ರಿ ಗೈಸ್. ಸಿಗು ನಿಮ್ಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ tata bye, take care, thanks watching. Jai Karnataka.